ಮೊದಲನೇ ನನಗೆ ಭಾಳ ಬೇಜಾರಾಗಿದ್ದ ಸಂಗತಿ
ಇರಿ ಇರಿ.
ಏನಂದರೆ, ಈ ಊರಿಗೆ ಸ್ಮಶಾನ ಇಲ್ಲ.
ಎತ್ತಣ.
ಅವ್ರು ಯಾರೋ ಹೇಳ್ತಿದ್ರು, ಅದು ಮಣ್ಣು ಮಾಡಿರೋ ಶವನ ತೆಗೆದು ಒಂದೇ ಜಾಗದಲ್ಲಿ 4-5 ಶವನ ಹಳೇದು ತೆಗೆಯೋದು ಮತ್ತೆ ಹಾಕೋದು.
ಅಣ್ಣ.
ಇದು ನಿಜವಾಗ್ಲೂ ಇದು ನಾಗರಿಕ ಸಮಾಜ ತಲೆ ತಗ್ಸೋ ಕೆಲಸ. ಈಗ ಮೊದಲನೇದಾಗಿ ಅವ್ರು ಹೇಳ್ತಿದ್ದು ಬಡವರು, ನಾವು ಸತ್ತಾಗಾದ್ರೂ ನೆಮ್ಮದಿ ಇಲ್ದಿದ್ರೆ ಹೆಂಗಪ್ಪ ಅಂತ.
ಅಣ್ಣ, ಲೋ ಕಾಣಿಸೋದೇ ಇಲ್ಲ ಪಾಟೀಲ.
ನಾನೀಗ DC ಇಲ್ಲಿ ಮುಗಿಸ್ಕೊಂಡು DC ಸಾಹೇಬ್ರ ಹತ್ರ ಹೋಗಿ ಸ್ಮಶಾನಕ್ಕೆ ಕಂದಾಯ ಇಲಾಖೆಯವ್ರಿಗೆ ಹೇಳಿದ್ದೀನಿ, ಮೊದಲ ಆದ್ಯತೆ ಒಂದು ಸ್ಮಶಾನಕ್ಕೆ ಜಾಗ ಮಂಜೂರಾತಿ. ಬದುಕಿದ್ದಾಗ ಹೆಂಗ್ಲೂ ನೆಮ್ಮದಿಯಾಗಿರಲ್ಲ ಸರ್ ಜನಕ್ಕೆ, ಈ ಸತ್ತಾಗಲೂ ನೆಮ್ಮದಿಯಾಗಿಲ್ಲ ಅಂದರೆ ಬೇಜಾರಾಗುತ್ತೆ. ಅದೊಂದು ಮಾಡಿಸ್ತೀನಿ. ಎರಡನೇದು 3 ರಸ್ತೆ ನೋಟ್ ಮಾಡಿದ್ದೀನಿ. ಮತ್ತು ನನ್ನ ದಲಿತ ಸಮುದಾಯದ ಕಾಲೋನಿಗಳಿಗೂ ರಸ್ತೆ ಇದ್ದಿದೆ. ನಾನು ಇಮಿಡಿಯೇಟಾಗಿ ನೋಟ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಫಂಡ್ ಬಂದಿದ ತಕ್ಷಣ ನನ್ನ ಫಂಡಲ್ಲಿ ಬೇರೆ ಫಂಡಲ್ಲೆಲ್ಲ ಇಮಿಡಿಯೇಟಾಗಿ ರಸ್ತೆಗಳು ಹಾಕ್ಸ್ತೀನಿ. ಪೈಪ್ಲೈನು ಮನೆ ಮನೆಗೂ ನಲ್ಲಿ ವ್ಯವಸ್ಥೆ ಹಾಕ್ಸೋ ಯೋಜನೆ ಇದೆ
ಈಗ ತಾವು ಮನೆ ಮನೆಗೆ ಭೇಟಿ ಕೊಟ್ಟಾಗ ಜನ ಏನು ಕೇಳ್ತಾರೆ?
ಸರ್. ಅದೇ ಅವ್ರ ಬೇಸಿಕ್ ಫೆಸಿಲಿಟಿ ಸರ್. ಜನರಲಾಗಿ ಕೇಳ್ತಿರೋದವರು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಕೆಲವ್ರಿಗೆ APL card ಆಗ್ಬಿಟ್ಟಿದೆ, ಟೆಕ್ನಿಕಲ್ ಇಶ್ಯೂ. ಇದನ್ನು ಪಂಚಾಯತಿ ಲೆವೆಲಲ್ಲೋ ಸಾಲ್ವ್ ಮಾಡ್ಬೋದು, ಬಟ್ ಆದರೆ ಆ ಇಚ್ಛಾಶಕ್ತಿ ಕೊರತೆ ಇದೆ.
ಸ್ವಲ್ಪ ಸೆಂಟ್ರಲ್ ನೋಡ್ಕೊಂಡು.
ನಾನು ಇದು ಮಾಡ್ತಿದ್ದೀನಿ. ಎಲ್ಲ ಈಗ ನನಗೆ ಸಮಸ್ಯೆಗಳ ಅರಿವಿದೆ. ಇದನ್ನು ನಾನು ಪರಿಹಾರ ಮಾಡ್ಕೊಂಡು ಒಂದು 6 ತಿಂಗಳಾದಮೇಲೆ ಈ ಜನದ ಜೊತೆ ಕೂರಿಸಿ ಮತ್ತೆ ಮಾತಾಡ್ತೀನಿ. ನಿಮ್ಮೂರಿಗೆ ಸ್ಮಶಾನ ಸ್ಯಾಂಕ್ಷನ್ ಮಾಡಿದ್ದೀನಿ, ಈ ರಸ್ತೆಗಳು ಹಾಕ್ಸಿದ್ದೀನಿ, ಫಂಡ್ ತರ್ತೀನಿ. ನನಗೂ ಆ ಸಮಸ್ಯೆ ಇಂಟೆನ್ಸಿಟಿ ಅರ್ಥ ಆಗ್ತಿದೆ, ಪರಿಹರಿಸ್ತೀನಿ. ಬಟ್ ಈ ಸಂದರ್ಭದಲ್ಲಿ ನಾನು ತುಂಬ ಜನ ಎಜುಕೇಟೆಡ್ ವಿದ್ಯಾರ್ಥಿಗಳಿದ್ರು. ನಾನೆಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿ ಮಕ್ಕಳಿಗೆ ಹೇಳ್ತೀನಿ, ನಾನು ಮುಂದಿನ ತಿಂಗಳಿಂದ ನಮ್ಮ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಮಕ್ಕಳಿಗೆ ಫ್ರೀ CET, free NEET coaching, ಇದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮಕ್ಕಳಿಗೆ ಮಾತ್ರ.
ಇದೇನು ಹಂಗೆ ಸ್ವಲ್ಪ
ನಾನು ಮತ್ತೊಮ್ಮೆ ವಿನಂತಿಸ್ತೀನಿ. ಏನಾಗುತ್ತೆ ಅಂದರೆ, ಈಗ ನಾನು ಇಲ್ಲೊಂದು ಅಕಾಡೆಮಿ ತೆಗೆದಿದ ತಕ್ಷಣ ಜಿಲ್ಲೆಯವರೆಲ್ಲ ಬರೋಕ್ಕೆ ಪ್ರಾರಂಭಿಸ್ತಾರೆ, ಮತ್ತು ನನಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ.
ಇವರೇ ಇರೋದು.
ನನಗೇನಿಲ್ಲ ಅಂದರೂ ವರ್ಷಕ್ಕೆ ಈ ಕಾರ್ಯಕ್ರಮಕ್ಕೆ 3ರಿಂದ 4 ಕೋಟಿ ಖರ್ಚು ಬರುತ್ತೆ. Free CET coaching, free NEET coaching, commerce ಮಾಡಿರೋರಿಗೆ free CA CPT coaching, free IAS, free KAS coaching, ಇದೆಲ್ಲ 5 ಕಾರ್ಯಕ್ರಮ ಮುಂದಿನ ತಿಂಗಳಿಂದ ಈಗೆಲ್ಲ ಇದು ಮಾಡ್ತೀನಿ. ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ. ಈ ಕಾರ್ಯಕ್ರಮ ನಾನು ಫ್ರೀ ಮಾಡ್ತೀನಿ. ಇದು ನನ್ನ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೆ ಮಾತ್ರ. ಯಾಕಂದರೆ ಈಗ ನಾನು ಎನ್ರೋಲ್ಮೆಂಟ್ ಅಂದರೆ ನನಗೊಂದು 20 ಅರ್ಜಿ ಬಂತು, 20 ಅರ್ಜಿನೂ ಬೇರೆ ಜಿಲ್ಲೆ ಬೇರೆ ತಾಲೂಕು, ನನಗೂ ಕಷ್ಟ ಆಗುತ್ತೆ. ಸೊ ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ವಿದ್ಯಾರ್ಥಿಗಳಿಗೆ ಚಿಕ್ಕಬಳ್ಳಾಪುರದಲ್ಲೇ ಮತ್ತೆ ಅವ್ರಿಗೆ ತಿಂಡಿ ಊಟ ಕೂಡ ಕೊಡ್ತೀನಿ ನಾನು. ಭಾಳ ಎಫೆಕ್ಟಿವ್ ಆಗಿ ನಡೆಸ್ತೀನಿ. ಈಗಾಗಲೇ SSLCಗೆ ಎಫೆಕ್ಟಿವ್ ಆಗಿ ನಡೆಸ್ತಿದ್ದೀನಿ. ಮತ್ತು ವೆರಿ ಸೂನ್ ಭಾಳಷ್ಟು ಕಾರ್ಯಕ್ರಮಗಳಿದೆ. 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ 19,000 ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿದ್ದಾರೆ ನನ್ನ ಕಾನ್ಸ್ಟಿಟ್ಯೂನ್ಸಿ. 19,000 ಜನ ಗೌರ್ಮೆಂಟ್ ಮಕ್ಕಳಿಗೂ ನಾನು ಮುಂದಿನ ಗಣೇಶ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತಾ ಇದ್ದೀನಿ. ಯಾಕೆ ಕೊಡಿಸ್ತಾ ಇದ್ದೀನಿ ಅಂದರೆ, ನಾವು ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋ ಶರ್ಟ್ ಹರಿದೋಗೋದು ಈ ಬಾಗಿರಿ, ಅದಕ್ಕೆ ಒಂದು ಒಳ್ಳೆ ಕಲರ್ ಡ್ರೆಸ್, ಆ ಮಕ್ಕಳು ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಫೀಲ್ ಬರಬೇಕು ಅಂತ ನಾನೀಗ 19,000 ಜನಕ್ಕೂ ಬಟ್ಟೆ ಕೊಡಿಸ್ತಾ ಇದ್ದೀನಿ.